ಹನ್ನೆರಡು ರಾಶಿಗಳ ವಾರ ಭವಿಷ್ಯ ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಮೇಷ ರಾಶಿ, ಈ ವಾರ ನಿಮಗೆ ಹೊಳೆಯುವ ಸಾಮರ್ಥ್ಯ. ವೃತ್ತಿ, ವ್ಯಾಪಾರ, ಉದ್ಯೋಗಾಕಾಂಕ್ಷಿಗಳಿಗೆ ಈ ವಾರ ಕಾಡುಕೋಣದಂತೆ ಕಾಣಿಸಬಹುದು. ಕೆಲಸದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಬಹುದು, ಆದರೆ ನಿಮ್ಮ ಉತ್ಸಾಹವನ್ನು ಮಂದಗೊಳಿಸಬೇಡಿ. ಉನ್ನತ ಅಧಿಕಾರಿಗಳೊಂದಿಗಿನ ನಿಮ್ಮ ಸಂಬಂಧಗಳು ಸ್ವಲ್ಪ ಬಿಸಿಯಾಗಬಹುದು. ಹಣಕಾಸು, ಹಣಕಾಸಿನ ಒತ್ತಡವು ನಿಮ್ಮ ವಾರವನ್ನು ಪ್ರಾರಂಭಿಸಬಹುದು. ಆದ್ದರಿಂದ ವಹಿವಾಟಿನ ಸಮಯದಲ್ಲಿ ಜಗಳಗಳ ಬಗ್ಗೆ ಜಾಗರೂಕರಾಗಿರಿ. ಯೋಜಿತವಲ್ಲದ ಘಟನೆಗಳು ನಿಮ್ಮ ಉಳಿತಾಯವನ್ನು ಹಾಳುಮಾಡಬಹುದು. ಅನಗತ್ಯ ವೆಚ್ಚಗಳ ಬಗ್ಗೆ ಎಚ್ಚರವಹಿಸಿ. ಕುಟುಂಬ, ಪ್ರೀತಿ, ವಿದ್ಯಾರ್ಥಿಗಳು ತಮ್ಮ ಗಮನವನ್ನು ಅಧ್ಯಯನದಿಂದ ದೂರ ಸರಿಯುವುದನ್ನು ಕಾಣಬಹುದು. ಆತ್ಮೀಯರಿಗೆ ನಿಮ್ಮನ್ನು ವ್ಯಕ್ತಪಡಿಸುವಾಗ ಹಿಂಜರಿಯಬಹುದು. ಆರೋಗ್ಯ, ಯಾವುದೇ ಆರೋಗ್ಯ ಸಮಸ್ಯೆಗಳು ಎಷ್ಟೇ ಚಿಕ್ಕದಾಗಿ ಕಂಡರೂ ಕಡೆಗಣಿಸಬೇಡಿ. ಅದೃಷ್ಟದ ದಿನಾಂಕಗಳು ಹತ್ತೊಂಬತ್ತು, ಇಪ್ಪತ್ತೊಂದು. ಪರಿಹಾರ, ನೈವೇದ್ಯದ ರೂಪದಲ್ಲಿ ಸಿಹಿತಿಂಡಿಗಳನ್ನು ವಿತರಿಸಿ. ವೃಷಭ ರಾಶಿ, ನಿಮ್ಮ ಗುರಿ ಸರಿಯಾಗಿದೆ. ವೃತ್ತಿ, ವ್ಯಾಪಾರ, ನಿಮ್ಮ ತೀಕ್ಷ್ಣ ಬುದ್ಧಿಯು ನಿಮಗೆ ತೊಂದರೆಗಳನ್ನು ಸುಲಭವಾಗಿ ನ್ಯಾವಿಗೇಟ್ ಮಾಡಲು ಮತ್ತು ಜಯಿಸಲು ಸಹಾಯ ಮಾಡುತ್ತದೆ. ಹಣಕಾಸು, ದೀರ್ಘಾವಧಿಯ ಮಿತಿಮೀರಿದ ಪಾವತಿಗಳು ನಿಮ್ಮ ಬಳಿಗೆ ಮರಳಬಹುದು. ನಿಮ್ಮ ವ್ಯಾಪಾರದಲ್ಲಿ ಆದಾಯವನ್ನು ಹೆಚ್ಚಿಸುವ ಪ್ರಯತ್ನಗಳು ಫಲಪ್ರದವಾಗುತ್ತವೆ. ಕುಟುಂಬ, ಪ್ರೀತಿ, ಪ್ರತಿಯೊಂದು ಅವಕಾಶವನ್ನು ಬಳಸಿಕೊಳ್ಳಿ. ಕಾನೂನು ವಿಷಯಗಳಿಗೆ ಸಹಾಯ ಬೇಕಾಗಬಹುದು. ಆರೋಗ್ಯ, ಉತ್ತಮ ಆರೋಗ್ಯವು ಈ ವಾರ ನಿಮ್ಮದಾಗಲಿದೆ. ಅದೃಷ್ಟದ ದಿನಾಂಕಗಳು ಇಪ್ಪತ್ತು, ಇಪ್ಪತ್ತೆರಡು. ಪರಿಹಾರ, ಆಲದ ಮರದ ಬೇರುಗಳಿಗೆ ಸಿಹಿ ಹಾಲನ್ನು ಅರ್ಪಿಸಿ. ಮಿಥುನ ರಾಶಿ, ಧನಾತ್ಮಕತೆಯನ್ನು ಅಳವಡಿಸಿಕೊಳ್ಳಿ. ವೃತ್ತಿ, ವ್ಯಾಪಾರ, ಕೆಲಸದ ಸ್ಥಳದಲ್ಲಿ ಯಾವುದೇ ಹೊಸ ಕೆಲಸವನ್ನು ಉತ್ಸಾಹದ ಭಾವವು ಅನುಸರಿಸುತ್ತದೆ. ಶ್ರದ್ಧೆ ಮತ್ತು ವಿಶ್ವಾಸದಿಂದ ಕೆಲಸ ನಿರ್ವಹಿಸಲಾಗುವುದು. ಹಣಕಾಸು, ಆರ್ಥಿಕವಾಗಿ, ವಿಶೇಷವಾಗಿ ಆನ್ಲೈನ್ ವ್ಯಾಪಾರ ಉದ್ಯಮಗಳಿಗೆ ಹೆಚ್ಚು ಮಂಗಳಕರ ವಾರ. ಕುಟುಂಬ, ಪ್ರೀತಿ, ಹಬ್ಬದ ಕಾರ್ಯಕ್ರಮಗಳು ಸಂತೋಷವನ್ನು ತರುತ್ತವೆ. ಹೊರಡುವ ಮೊದಲು ಯಾವಾಗಲೂ ಹಿರಿಯರ ಆಶೀರ್ವಾದ ಪಡೆಯಿರಿ. ಆರೋಗ್ಯ, ಆರೋಗ್ಯವು ಸ್ಥಿರವಾಗಿರುತ್ತದೆ ಮತ್ತು ಉತ್ತಮವಾಗಿರುತ್ತದೆ. ಅದೃಷ್ಟದ ದಿನಾಂಕಗಳು ಹದಿನೇಳು, ಇಪ್ಪತ್ತೊಂದು. ಕರ್ಕ ರಾಶಿ, ಬದಲಾವಣೆಗೆ ಧೈರ್ಯ. ವೃತ್ತಿ, ವ್ಯಾಪಾರ, ನಿಮ್ಮ ವೃತ್ತಿಜೀವನದ ಬಗ್ಗೆ ದಿಟ್ಟ ಕ್ರಮಗಳು ಸಾಧ್ಯತೆ. ಕುಟುಂಬದ ಬೆಂಬಲವು ವ್ಯಾಪಾರ ಉದ್ಯಮಗಳನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ. ಹಣಕಾಸು, ಹಣಕಾಸಿನ ವಿಷಯಗಳಲ್ಲಿ ನಿಧಾನವಾದರೂ ಸ್ಥಿರವಾದ ಪ್ರಗತಿಯನ್ನು ನಿರೀಕ್ಷಿಸಲಾಗಿದೆ. ದೈಹಿಕ ಸೌಕರ್ಯದ ವೆಚ್ಚದಲ್ಲಿ ಹೆಚ್ಚಳವನ್ನು ನೋಡುತ್ತೀರಾ? ಹೊಸ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಸಾಧ್ಯತೆಯು ಅನುಕೂಲಕರವಾಗಿದೆ.
ಕುಟುಂಬ, ಪ್ರೀತಿ, ಶಕ್ತಿಯಿಂದ ತುಂಬಿದ ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯಗಳನ್ನು ಸುಧಾರಿಸುವತ್ತ ಗಮನಹರಿಸುತ್ತಾರೆ. ವಿವಾಹಿತ ದಂಪತಿಗಳು ತಮ್ಮ ಸಂಬಂಧದಲ್ಲಿ ಸಾಮರಸ್ಯವನ್ನು ಕಂಡುಕೊಳ್ಳುತ್ತಾರೆ ಮತ್ತು ಒಂಟಿಯಾಗಿರುವವರು ಭರವಸೆಯ ವಿವಾಹ ಪ್ರಸ್ತಾಪಗಳನ್ನು ಪಡೆಯಬಹುದು. ಆರೋಗ್ಯ, ನಿಮ್ಮ ದೈನಂದಿನ ದಿನಚರಿಯನ್ನು ಉತ್ತಮವಾಗಿ ಪರಿಷ್ಕರಿಸಿ. ಅದೃಷ್ಟದ ದಿನಾಂಕಗಳು ಹದಿನೆಂಟು, ಇಪ್ಪತ್ತು. ಪರಿಹಾರ: ಮಂಗಳವಾರದಂದು ಮಂಗಗಳಿಗೆ ಸಿಹಿ ರೊಟ್ಟಿ, ಬಾಳೆಹಣ್ಣು ಮತ್ತು ಕಡಲೆಯನ್ನು ತಿನ್ನಿಸಿ. ಸಿಂಹ ರಾಶಿ, ಹೊಸ ಆರಂಭದ ಸಮಯ. ವೃತ್ತಿ, ವ್ಯಾಪಾರ, ಉದ್ಯೋಗ ಬದಲಾವಣೆಯ ಆಲೋಚನೆಗಳು ಕಾಣಿಸಿಕೊಳ್ಳಬಹುದು. ವ್ಯಾಪಾರದಲ್ಲಿ ನೀವು ಮಾಡುವ ಕಠಿಣ ಪರಿಶ್ರಮಕ್ಕೆ ಉತ್ತಮ ಪ್ರತಿಫಲ ದೊರೆಯುತ್ತದೆ. ಹಣಕಾಸು, ಅಚ್ಚರಿಯ ಉಡುಗೊರೆ ನಿಮ್ಮ ಸಂತೋಷವನ್ನು ಇಮ್ಮಡಿಗೊಳಿಸಬಹುದು. ಹೊಸ ಆಸ್ತಿ ಖರೀದಿಗೆ ಪ್ರಯತ್ನ ಮುಂದುವರಿಯಲಿದೆ. ಕುಟುಂಬ, ಪ್ರೀತಿ, ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಕಡೆಗೆ ಹೆಚ್ಚು ಒಲವು ತೋರುತ್ತಾರೆ. ಆರೋಗ್ಯ, ಜಾರುವಿಕೆ ಅಥವಾ ಬೀಳುವಿಕೆಯಿಂದ ಜಾಗರೂಕರಾಗಿರಿ. ಅದೃಷ್ಟದ ದಿನಾಂಕಗಳು ಹದಿನಾರು, ಇಪ್ಪತ್ತೆರಡು. ಪರಿಹಾರ: ರಾತ್ರಿಯಲ್ಲಿ ನಿಮ್ಮ ತಲೆಯ ಬಳಿ ನೀರನ್ನು ಇರಿಸಿ ಮತ್ತು ಮರುದಿನ ಬೆಳಿಗ್ಗೆ ಅದನ್ನು ಮರಕ್ಕೆ ಸುರಿಯಿರಿ. ಕನ್ಯಾ ರಾಶಿ, ಪ್ರಕಾಶಮಾನವಾಗಿ ಹೊಳೆಯಿರಿ. ವೃತ್ತಿ, ವ್ಯಾಪಾರ, ಕಚೇರಿಯಲ್ಲಿ ನಿಮ್ಮ ಕೆಲಸಕ್ಕೆ ಮೆಚ್ಚುಗೆಯನ್ನು ನಿರೀಕ್ಷಿಸಿ. ವ್ಯಾಪಾರ ವ್ಯವಹಾರಗಳು ನಿಮ್ಮನ್ನು ತೊಡಗಿಸಿಕೊಳ್ಳುತ್ತವೆ ಮತ್ತು ಸಡಗರದಿಂದ ಇರುವಂತೆ ಮಾಡುತ್ತದೆ. ಹಣಕಾಸು, ಹಳೆಯ ಹಣಕಾಸಿನ ಮೂಲಗಳಿಗೆ ಗಮನ ಕೊಡಿ. ಆದಾಯವು ಶ್ರಮಕ್ಕೆ ಸಮನಾಗಿರುವುದಿಲ್ಲ. ವಾರದ ಮಧ್ಯದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಕುಟುಂಬ, ಪ್ರೀತಿ, ವಿದ್ಯಾರ್ಥಿಗಳು ಹೊಸ ಶೈಕ್ಷಣಿಕ ಒಳನೋಟಗಳನ್ನು ಪಡೆಯಬಹುದು ಮತ್ತು ಸಂಬಂಧಗಳಲ್ಲಿನ ತಪ್ಪು ತಿಳುವಳಿಕೆಯನ್ನು ಪರಿಹರಿಸಬಹುದು. ಆರೋಗ್ಯ, ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ನೀಡಿ. ಅದೃಷ್ಟದ ದಿನಾಂಕಗಳು ಹತ್ತೊಂಬತ್ತು, ಇಪ್ಪತ್ತೆರಡು. ಪರಿಹಾರ: ಹನುಮಾನ್ ದೇವಸ್ಥಾನದಲ್ಲಿ ಬೆಲ್ಲ ಮತ್ತು ತುಪ್ಪದ ಜೊತೆಗೆ ಉಪ್ಪಿಲ್ಲದ ರೊಟ್ಟಿಯನ್ನು ಅರ್ಪಿಸಿ. ತುಲಾ ರಾಶಿ, ಸಮತೋಲಿತ ಹೊಂದಾಣಿಕೆ. ವೃತ್ತಿ, ವ್ಯಾಪಾರ, ಪರಿಶ್ರಮ ಮತ್ತು ಸಮರ್ಪಣಾ ಮನೋಭಾವವು ನಿಮ್ಮ ಕಾರ್ಯಗಳನ್ನು ಪೂರ್ಣಗೊಳ್ಳುವವರೆಗೆ ನೋಡುತ್ತದೆ. ಆದರೂ ಸಹೋದ್ಯೋಗಿ ನೀವು ಹೇಳುವ ಕೆಲಸದಲ್ಲಿ ತಪ್ಪು ಮಾಡಬಹುದು. ಹಣಕಾಸು, ವಾರಕ್ಕೆ ಬಲವಾದ ಆರ್ಥಿಕ ಆರಂಭದ ಸಾಧ್ಯತೆಯಿದೆ. ಉಳಿತಾಯವನ್ನು ಹೆಚ್ಚಿಸುವ ಮತ್ತು ಆಸ್ತಿಯಲ್ಲಿ ಹೂಡಿಕೆ ಮಾಡುವ ಸಾಧ್ಯತೆಯಿದೆ. ಕುಟುಂಬ, ಪ್ರೀತಿ, ಸ್ನೇಹಿತರೊಂದಿಗೆ ವೈಯಕ್ತಿಕ ಸೌಕರ್ಯಗಳಿಗಾಗಿ ಶಾಪಿಂಗ್ ಮಾಡಬಹುದು. ಸಂಗಾತಿಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಬಹುದು. ಆರೋಗ್ಯ, ಪ್ರಯಾಣ ಮಾಡುತ್ತಿದ್ದರೆ ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಅದೃಷ್ಟದ ದಿನಾಂಕಗಳು ಹದಿನಾರು, ಹತ್ತೊಂಬತ್ತು. ಪರಿಹಾರ: ಹನುಮಂತನಿಗೆ ಕೆಂಪು ವಸ್ತ್ರವನ್ನು ಹೊದಿಸಿ. ವೃಶ್ಚಿಕ ರಾಶಿ, ಇಡೀ ವಾರ ಸಮೃದ್ಧಿ. ವೃತ್ತಿ, ವ್ಯಾಪಾರ, ವ್ಯಾಪಾರವು ಲಾಭದಾಯಕ ವ್ಯವಹಾರಗಳನ್ನು ಪ್ರಸ್ತುತಪಡಿಸಬಹುದು. ಕೆಲಸದ ಒತ್ತಡವನ್ನು ಸರಾಗಗೊಳಿಸಬಹುದು. ಹಣಕಾಸು, ಹೂಡಿಕೆ ಮಾಡುವ ಮೊದಲು ಇತರರ ಸಲಹೆಯನ್ನು ಪರಿಗಣಿಸಿ. ಹಣಕಾಸಿನ ಸವಾಲುಗಳು ಎದುರಾಗಬಹುದು.
ಕುಟುಂಬ, ಪ್ರೀತಿ, ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣದ ಅವಕಾಶಗಳು ಗೋಚರಿಸುತ್ತವೆ. ಕುಟುಂಬ ಊಟದ ಯೋಜನೆಗಳು ಸಂತೋಷವನ್ನು ತರಬಹುದು. ಆರೋಗ್ಯ, ಮಾನಸಿಕ ಒತ್ತಡದ ಬಗ್ಗೆ ಎಚ್ಚರದಿಂದಿರಿ. ಅದೃಷ್ಟದ ದಿನಾಂಕಗಳು ಇಪ್ಪತ್ತು, ಇಪ್ಪತ್ತೊಂದು. ಪರಿಹಾರ: ಉಪವಾಸವನ್ನು ಆಚರಿಸುವುದು ಮತ್ತು ಏಳು ಅಂಗವಿಕಲ ವ್ಯಕ್ತಿಗಳಿಗೆ ಆಹಾರ ನೀಡುವುದು ಮಂಗಳವಾರ ಪ್ರಯೋಜನಕಾರಿಯಾಗಿದೆ. ಧನು ರಾಶಿ, ಹೊಸ ಉದಯ ವೃತ್ತಿ, ವ್ಯಾಪಾರ, ಲಾಭದಾಯಕ ಸಂಬಂಧಗಳಿಗಾಗಿ ನಿಮ್ಮ ಸಾಮಾಜಿಕ ವಲಯವನ್ನು ವಿಸ್ತರಿಸಿ. ಹಠಾತ್ ಕಾರ್ಯಗಳು ಸವಾಲಿನದ್ದಾದರೂ ಉಪಯುಕ್ತವೆಂದು ಸಾಬೀತುಪಡಿಸಬಹುದು. ಹಣಕಾಸು, ಹಣಕಾಸಿನ ವ್ಯವಹಾರಗಳನ್ನು ವೈಯಕ್ತಿಕವಾಗಿ ನೋಡಿಕೊಳ್ಳಿ. ವಾರ ಆರಂಭವಾಗುತ್ತಿದ್ದಂತೆ ಆರ್ಥಿಕ ಏರಿಳಿತವನ್ನು ನಿರೀಕ್ಷಿಸಿ. ಕುಟುಂಬ, ಪ್ರೀತಿ, ಸಂಗಾತಿಯ ಮೇಲಿನ ಆರೋಗ್ಯ ಕಾಳಜಿಯು ನಿಮ್ಮನ್ನು ಚಿಂತೆಗೀಡು ಮಾಡಬಹುದು. ಮನೆ ದುರಸ್ತಿಗೆ ಸಂಬಂಧಿಸಿದ ಯೋಜನೆಗಳು ರೂಪುಗೊಳ್ಳಬಹುದು ಮತ್ತು ಮಕ್ಕಳಿಂದ ಸಂತೋಷವನ್ನು ಕಾಣಬಹುದು. ಅದೃಷ್ಟದ ದಿನಾಂಕಗಳು ಹತ್ತೊಂಬತ್ತು, ಇಪ್ಪತ್ತೆರಡು. ಪರಿಹಾರ: ಹೊರಡುವ ಮುನ್ನ ಸ್ವಲ್ಪ ಬೆಲ್ಲವನ್ನು ಸೇವಿಸಿ. ಮಕರ ರಾಶಿ, ಮಹತ್ವಾಕಾಂಕ್ಷೆಗಳು ನೆಲೆಗೊಂಡಿವೆ. ವೃತ್ತಿ, ವ್ಯಾಪಾರ, ನಿಮ್ಮ ಮೇಲ್ವಿಚಾರಕರ ಜೊತೆಯಲ್ಲಿ ಕೆಲಸ ಮಾಡುವುದು ಗೊಂದಲಮಯವಾಗಿರಬಹುದು. ಆದರೂ ಹೊರಗಿನವರ ಸಲಹೆಯು ಅಮೂಲ್ಯವೆಂದು ಸಾಬೀತುಪಡಿಸಬಹುದು. ಹಣಕಾಸು ಲಾಭಗಳನ್ನು ಮಾಡಲು ಧನಾತ್ಮಕ ಮತ್ತು ವ್ಯಾಪಾರ ತಂತ್ರಗಳು ಫಲ ನೀಡಬಹುದು. ಕುಟುಂಬ, ಪ್ರೀತಿ, ಅಳಿಯಂದಿರಿಂದ ಒಳ್ಳೆಯ ಸುದ್ದಿ ಬರಬಹುದು. ಕುಟುಂಬದ ಸದಸ್ಯರು ಕೆಲಸದ ಜವಾಬ್ದಾರಿಗಳಿಗಾಗಿ ಹೋಗಬಹುದು. ಅದೃಷ್ಟದ ದಿನಾಂಕಗಳು ಇಪ್ಪತ್ತು, ಇಪ್ಪತ್ತೆರಡು. ಪರಿಹಾರ: ಓಂ ಮಂದ ಚೇಷ್ಟಾ ನಮಃ ಎಂದು ಹನ್ನೊಂದು ಬಾರಿ ಜಪಿಸಿ. ಕುಂಭ ರಾಶಿ, ಒಂದು ಅಧಿಕ ಲೆಕ್ಕಾಚಾರದ ವಾರ. ವೃತ್ತಿ, ವ್ಯಾಪಾರ, ನಿಮ್ಮ ಎಂಟರ್ಪ್ರೈಸ್ ಅನ್ನು ವಿಸ್ತರಿಸುವಾಗ ಭಾವನೆಯ ಮೇಲೆ ನಿಮಗೆ ಮಾರ್ಗದರ್ಶನ ನೀಡಲು ತರ್ಕವನ್ನು ಅನುಮತಿಸಿ. ಶಿಕ್ಷಣ, ಪ್ರಕಾಶನ ಮತ್ತು ಪ್ರವಾಸೋದ್ಯಮದಂತಹ ಕ್ಷೇತ್ರಗಳು ವಿಶೇಷವಾಗಿ ಅಭಿವೃದ್ಧಿ ಹೊಂದುತ್ತವೆ.
ಹಣಕಾಸು. ಸಾಗರೋತ್ತರದಿಂದ ಸಂಭಾವ್ಯ ಆರ್ಥಿಕ ಉತ್ತೇಜನ ಸಾಧ್ಯತೆ. ಪಾಲುದಾರರ ಉದ್ಯೋಗವು ನಿಮ್ಮ ಆರ್ಥಿಕತೆಯನ್ನು ಸ್ಥಿರಗೊಳಿಸುತ್ತದೆ.
ಕುಟುಂಬ, ಪ್ರೀತಿ, ಸ್ನೇಹಿತರಿಗೆ ಬದ್ಧತೆಗಳನ್ನು ಪೂರೈಸುವ ಅಗತ್ಯವಿದೆ. ಕುಟುಂಬದ ಸದಸ್ಯರ ಮನಸ್ಥಿತಿಯ ವರ್ತನೆಯಲ್ಲಿ ಸುಧಾರಣೆಯನ್ನು ನೀವು ಗಮನಿಸಬಹುದು. ಆರೋಗ್ಯ, ಅನಗತ್ಯ ಒತ್ತಡವು ನಿಮ್ಮ ಆರೋಗ್ಯದ ಮೇಲೆ ಟೋಲ್ ತೆಗೆದುಕೊಳ್ಳಬಹುದು. ಅದೃಷ್ಟದ ದಿನಾಂಕಗಳು ಇಪ್ಪತ್ತೊಂದು, ಇಪ್ಪತ್ತೆರಡು. ಪರಿಹಾರ: ನಿಮ್ಮ ಬಳಿ ಸಾಕು ನಾಯಿ ಇದ್ದರೆ ಅದಕ್ಕೆ ಬೆಲ್ಲದ ರೊಟ್ಟಿಯನ್ನು ಬೆರೆಸಿ ತಿನ್ನಿಸಿ. ಮೀನ ರಾಶಿ, ಸಂಚಾರದಲ್ಲಿ ಯಶಸ್ಸು. ವೃತ್ತಿ, ವ್ಯಾಪಾರ, ಕೆಲಸದಲ್ಲಿನ ಮಹತ್ವದ ಪ್ರಯತ್ನಗಳು ಫಲ ನೀಡುತ್ತವೆ. ಆದರೆ ಅಪೇಕ್ಷಿಸದ ಸಲಹೆಯು ಇತರರಿಗೆ ಸರಿಹೊಂದುವುದಿಲ್ಲ. ಹಣಕಾಸು, ವಾರದ ಆರಂಭದಲ್ಲಿ ಹಣಕಾಸಿನ ಪ್ರಯತ್ನಗಳು ಯಶಸ್ವಿಯಾಗುವ ಸಾಧ್ಯತೆಯಿದೆ ಮತ್ತು ಸಾಲಗಳ ಬಗ್ಗೆ ಎಚ್ಚರಿಕೆಯಿಂದ ಸಲಹೆ ನೀಡಲಾಗುತ್ತದೆ. ಹೊಸ ಆಸ್ತಿ ಸಂಪಾದನೆಯಲ್ಲಿ ನಿರಂತರ ಪ್ರಯತ್ನಗಳು ಆಶಾದಾಯಕವಾಗಿವೆ.
ಕುಟುಂಬ, ಪ್ರೀತಿ, ಕೌಟುಂಬಿಕ ಕಲಹಗಳು ಶಮನವಾಗುತ್ತವೆ. ಪ್ರೀತಿಪಾತ್ರರ ಜೊತೆಗೆ, ವಿಶೇಷವಾಗಿ ಪ್ರಣಯ ಪಾಲುದಾರರೊಂದಿಗೆ ಸಕಾರಾತ್ಮಕ ಬಾಂಧವ್ಯಗಳು ಅಭಿವೃದ್ಧಿ ಹೊಂದುತ್ತವೆ. ಆರೋಗ್ಯ, ನಿಮ್ಮ ಆರೋಗ್ಯ ದೃಢವಾಗಿ ಕಾಣುತ್ತದೆ. ಅದೃಷ್ಟದ ದಿನಾಂಕಗಳು ಹದಿನಾರು, ಇಪ್ಪತ್ತೆರಡು. ಪರಿಹಾರ: ನಿಮ್ಮ ಹಣೆಯ ಮೇಲೆ ಕುಂಕುಮವನ್ನು ಹಚ್ಚಿ. ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ನಮಸ್ಕಾರ.